Hi friends, BL Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ರಾತ್ರಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಏನು ಅಂದ್ರೆ ನಮ್ಮಲ್ಲಿ ನಮ್ಮ ಊರಾಗ ಹೋಳಿ ಹಬ್ಬ ಯಾವ ಥರ ಆಚರಿಸ್ತಾರೆ ಅಂತ ಹೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೇನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಾ ಆಡ್ತಾರೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಸರ್ದಿ ಆಗ್ಯದ ರೀ, ವಾಯ್ಸ್ ಥೋಡಿ ಚೇಂಜ್ ಆಗ್ಲತ್ತದ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ವಿಡಿಯೋ ಮಾಡಿ ನೋಡ್ಬೋದು ರೀ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಸ್ಕಿಪ್ ಮಾಡ್ದೇನೆ. ಬರೀ ಈಗ ಯಾವ ಥರ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ರಾತ್ರಿ ಇಲ್ಲಿಂದ 8:30 ಹಂಗೆ ಆಗ್ಯದ ಫ್ರೆಂಡ್ಸ್ ಟೈಮು. 8:30ಗೆ ಹಂಗೆ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ಮಾಡಮ ಅಂತ ಹೇಳ್ಬಿಟ್ಟು. ಬರ್ರಿ ಯಾವ ಥರ ಮಾಡ್ತಾರೆ ಅಂತೇಳಿ ಹೇಳ್ತೀನಿ ನಿಮಗೆ. ಈಗ ನೋಡ್ರಿ, ನಾ ಹೊರಗೆ ಬಂದೀನಿ ಗೇಟಿನ ಬಲ್ಲಿ. ಇಲ್ಲೆಲ್ಲ ಕಟ್ಟಿಗೆ ಎಲ್ಲ ಜಮಸ್ಲತ್ತಾರ ಫ್ರೆಂಡ್ಸ್. ಜಾಸ್ತಿ ಜನ ಕಲ್ತು ಯಾವಾಗಲೂ ವರ್ಷಿಗೂ ಏನು ಮಾಡ್ತಿದ್ರು ಅಂದ್ರೆ, ನಮ್ಮ ಮನೆಗಿಂತ ಸ್ವಲ್ಪ ದೂರ ಒಂದು ಹಾಫ್ ಕಿಲೋಮೀಟ್ರ್ ಈ ಥರ, ಹಾಫ್ ಕಿಲೋಮೀಟ್ರ್ನೂ ಇಲ್ಲರಿ, ಸ್ವಲ್ಪ ಕಡಿಮೆ ಅದನೇ ಅಲ್ಲಿ ಹಚ್ತೀವಿ ವರ್ಷಿಗೂ ಬೆಂಕಿ. ಈ ಸರ್ತಿ ಕಟ್ಟಿಗೆ ಎಲ್ಲ ಜಾಸ್ತಿ ಆಗ್ಯಾವ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಮನೆ ಮುಂದೆ ಹಚ್ಚಲತ್ತಾರೆ. ಕಟ್ಟಿಗೆ ಎಲ್ಲ ಭಾಳ ಅಂದ್ರೆ ಭಾಳ ಹಾಕ್ಯಾರ ಫ್ರೆಂಡ್ಸ್. ನೋಡಿರಿ, ಈ ಥರ ಮಾಡ್ತಾರೆ. ನೈಟ್ ಈ ಥರ ಉರಿ ಎಲ್ಲ ಹಚ್ತಾರೆ, ಎಲ್ಲರೂ ಕಲ್ತು ಹಚ್ತಾರೆ. ನಾನು ಜಾಸ್ತಿ ವಿಡಿಯೋ ಎಡಿಟ್ ಮಾಡಲ್ಲ ಫ್ರೆಂಡ್ಸ್, ಯಾಕಂದ್ರೆ ಈಗ ಏನೇನೋ ಅನ್ಕೋತ ಗುಬ್ಬಿ ಅದನ್ನೆಲ್ಲ ಹೊಡಿತಾರೆ ರೀ. ಏನೇನು ಅಂತ ನಂಗೂ ಗೊತ್ತಿಲ್ಲ, ಕ್ಲಿಯರಾಗಿ ಕೇಳತ್ತಿಲ್ಲ ಇಲ್ಲಿ. ಯಾಕಂದ್ರೆ ನಾನು ಇದ್ದೀನಿ ನಮ್ಮ ಮನೆ ಹತ್ರ, ಅವರ ರೋಡಿಗೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ವೀಡಿಯೋ ಮಾಡ್ಲತ್ತೀನಿ ರೀ ನಿಮ್ಗೆ ತೋರಿಸೋ ಸಲಿಂದ. ಈಗ ನೋಡಿರಿ, ಬೆಂಕಿ ಹಚ್ಲತ್ತಾರ. ಈಗ ಹಚ್ಬಿಟ್ಟು ಮುಂಜಾನೆ ಕಡ್ಡಿ ಎಲ್ಲ ಸುಡ್ತಾರೆ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಕಡೆನೂ ಅದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಲ್ಲಂತೂ ಈ ಥರ ಮಾಡ್ಲತ್ತಾರ ರೀ.
ಗೋಡ ಗೊತ್ತಿ ಏನ್ ಮಾಡ್ತೀರೋ, ಹಿಟ್ಟಿನ ಬುಟ್ಟೆಗೆ ಹಟ್ಟಾಕ್ತೀರೋ.
ಫ್ರೆಂಡ್ಸ್ ನೋಡಿರಿ, ಇದು ರಾತ್ರಿ ಮಾಡಿದ ವಿಡಿಯೋ. ಏನು ಮಾಡ್ತಾರೆ ಅಂದ್ರೆ ಎಲ್ಲ ಮನೆ ಮನೆಗೆ ಹೋಗಿ ಗುಬ್ಬಿ ಹೊಡ್ಕೊತ ಹೋಗಿ ಕಟ್ಗೆ ಕುಳ್ಳು ಅವ್ರ ಹತ್ರ ಏನೇನು ಇರ್ತಾವಲ್ಲ ರೀ ಉರಿ ಹಚ್ಚಲಕ್ಕ ಅವೆಲ್ಲ ತೊಗೊಂಡು ಬರ್ತಾರೆ. ಜಾಸ್ತಿ ಆಗಿ ಸಲಿಂದ ಅಲ್ಲಿ ಹೋಗಿಲ್ಲ ರೀ, ಇಲ್ಲ ಅಂದ್ರೆ ಒಂದೇ ತಲೆ ಹಚ್ತೀರಿ ಉರಿನ. ಜಾಸ್ತಿ ಕಟ್ಟಿಗೆ ಆಗ್ಯಾವ, ಹೆಂಗೆ ಎತ್ಕೊಂಡು ಹೋಗೋದು ಅಂಥೇಳಿ ಇಲ್ಲಿ ಹಚ್ಚಲತ್ತಾರ. ನೋಡಿರಿ ಎಷ್ಟು ಹೈಟ್ ನಡ್ದದ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್ ನಾನು ರಾತ್ರಿ ವಿಡಿಯೋನ. ಈಗ ಮುಂಜಾನೆ ಸ್ಟಾರ್ಟ್ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹಾಗೆ ಹ್ಯಾಪಿ ಹೋಲಿ ಎಲ್ಲರಿಗೂ. ಫ್ರೆಂಡ್ಸ್ ನೋಡಿರಿ, ಈಗ ನಾನು ಮತ್ತೆ ಮುಂಜಾನೆ ಹಿಡಿದು ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿರಿ, ರಾತ್ರಿ ಉರಿ ಏನು ಹಚ್ಚಿರಲ್ರಿ, ಎಷ್ಟು ಹೈಟ್ ಹೋಗಿತ್ತು, ಎಷ್ಟು ಕಟ್ಟಿಗಿದ್ದೆವು ಅಷ್ಟೂ ಉರ್ದಾವ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು, ಇಲ್ಲಿ ಬೆಂಕಿನೇ ಇಲ್ಲ. ಜನ ಎಲ್ಲ ಕಡ್ಡಿ ಎಲ್ಲ ತೊಗೊಂಡು ಬಂದಾರ್ರಿ ಬುಟ್ಟ್ಯಾಗ ಬೊಗಣ್ಯಾಗ ಎಲ್ಲ ಸುಡ್ಲಕ್ಕ. ಪ್ರತಿ ವರ್ಷ ಹೋಳಿಗೂ ಈ ಥರ ಒಂದು ಕೊಬ್ಬರಿ ಕಡ್ಡಿ ತೊಗೊಂಡು ಬರ್ತಾರೆ ರೀ. ಹಾಗೆ ಎಲ್ಲ ಕೆಲವೊಬ್ಬರು ಹುಲ್ಲು ಕಟ್ಗೆದು ಏನಿರಲ್ಲಲ್ರಿ, ಏನಂತಾರೆ ಕೊಬ್ಬರಿ ಬೆಲ್ಲ ಅದನ್ನೆಲ್ಲ ತಂದು ಇಲ್ಲಿ ಪೂಜೆ ಮಾಡಿ ಕಡ್ಡಿ ಎಲ್ಲ ಸುಟ್ಕೊಂಡು ಹೋಗ್ತಾರೆ. ಇದು ಹೋಳಿ ಪ್ರಸಾದ ಬಕ್ಕುಳ್ ಚಂದ ಅಂತ್ರಿ, ಹೆಲ್ತಿಗೆ ಒಳ್ಳೇದಂತ. ಇದು ಪ್ರಸಾದ ಹಣೆ ಮೇಲೆ ಅದು ಹಚ್ಚಿದ್ರು ಸಣ್ಣ ಮಕ್ಕಳದು ಅಂಜೋದಿಲ್ಲಂತ. ಇಲ್ಲಿ ನೋಡಿರಿ, ಹಾಗೆ ಒಂದು ಕಡೆ ಹೋಲಿ ಅದು ಏನಂತಾರೆ ಕಡ್ಡಿ ಸುಡ್ಲಕ್ಕ ಬಂದವ್ರು ಕಡ್ಡಿ ಸುಡ್ಲತ್ತಾರ, ಹಾಗೆ ಹೋಳಿ ಹಬ್ಬ ಆಚರಿಸ್ಲತ್ತಾರ ಫ್ರೆಂಡ್ಸ್ ನಮ್ಮ ಮಕ್ಕಳು. ಇಲ್ಲಿ ನೀವು ನೋಡ್ತಿರ್ಬಹುದು, ಒಂದು ಬಕೆಟ್ ತುಂಬ ಕಲರ್ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ ರೀ ಅವರಿಗೆ ಆಡ್ಲಕ್ಕ. ಜಾಸ್ತಿ ಏನಂತಾರೆ ಗಾಢವಾಗಿ ಕಲಸಿಲ್ಲ ರೀ, ಯಾಕಂದ್ರೆ ಕಲೆ ಎಲ್ಲ ಹಾಗೆ ಭೀ ಬೀಳ್ತದೆ ಅಂತ ಹೇಳ್ಬಿಟ್ಟು. ಹಾಗೆ ಅವ್ರ ಸ್ಕಿನ್ ಇನ್ನೂ ಸೆನ್ಸಿಟಿವ್ ಇರ್ತದೆ, ಎಫೆಕ್ಟ್ ಆಗ್ತದೆ ಅಂಥೇಳಿ ಜಾಸ್ತಿ ಗಾಢ ಮಾಡಿ ಕಲಸಿಲ್ಲ ರೀ. ಭಾಳ ನೀರಾಗ ಸ್ವಲ್ಪ ಕಲರ್ ಹಾಕಿದೆವು. ಕಲರಲ್ಲಿ ಜಸ್ಟ್ ನೀರಿನ ಕಲರ್ ಚೇಂಜ್ ಆಗೋವರೆಗೂ ಅಂತ ಹೇಳ್ಬೋದು. ಈಗ ನೋಡಿರಿ, ಇಲ್ಲಿ ನಮ್ಮ ಆಯುಷ್ ಹಂಗೆ ನಮ್ಮ ತಂಗಿ ಮಗನೂ ಹೋಳಿ ಆಚರಿಸ್ಲತ್ತಾರ.
ಕಲರ್ ನಡ್ದಿಲ್ಲ ನೋಡದು.
ಕಲರ್ ಆಡೋದಿನ್ನ ದೊಡ್ಡವರೆಲ್ಲ ಏನೂ ಸ್ಟಾರ್ಟ್ ಮಾಡಿಲ್ಲ ರೀ. ಸಣ್ಣ ಸಣ್ಣ ಮಕ್ಕಳೇ ಯಾವಾಗ ಯಾವಾಗ ಆಡಲಿ ಯಾವಾಗ ಇಲ್ಲ ಅಂತ ಎಕ್ಸೈಟ್ಮೆಂಟ್ನಾಗ ಇರ್ತಾರಲ್ಲ ರೀ, ಹಂಗೆ ಅಂತ ಅವರಿಗೆ ಕಲಿಸ್ಕೊಟ್ಟಿದ್ದೆವು. ದೊಡ್ಡೋರದು ಯಾರೂ ಸ್ಟಾರ್ಟ್ ಮಾಡಿಲ್ಲ ರೀ, ಇನ್ನು ನಾಷ್ಟ ಮಾಡಿ ಮಾಡ್ತಾರೆ. ಈಗ ನೋಡಿರಿ, ಇಲ್ಲಿ ಎಲ್ಲರೂ ಕಡ್ಡಿ ಎಲ್ಲ ಸುಡ್ಲತ್ತಾರ. ಇಲ್ಲಿ ನೋಡಿರಿ, ಕೆಲವೊಂದು ಇದು ಒಬ್ಬರದವನಿ ಪುಟಾಣಿ ಆಗ್ಯಾವ ಫ್ರೆಂಡ್ಸ್. ಗರಂ ಅದು ಚಂದ ಅಂದ್ರೆ ಪುಟಾಣಿ ಆಗ್ತಾವ, ನೀವು ನೋಡ್ತಿರ್ಬೋದು. ನೋಡಿರಿ, ಈ ಥರ ಬುಟ್ಟ್ಯಾಗ ಬೆಂಕಿ ಹಾಕಿ ಕಡ್ಡಿ ಸುಡ್ತಾರ.
ಈ ಥರ ಮಾಡ್ಲಕ್ಕ ಒಂಥರ ಹಬ್ಬ ಆಚರಣೆ ಚಂದ ಅನ್ನಿಸ್ತದ ಫ್ರೆಂಡ್ಸ್, ಹಬ್ಬ ಅಂತ ಅನ್ಸ್ಬಿಡ್ತದ. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ತಾರೆ ರೀ ನಂಬಲ್ಲಂತೂ. ನಂಗಂತೂ ಭಾಳ ಇಷ್ಟ. ನಾನು ನಿಮಗೆ ಇನ್ನೂ ತೋರಿಸ್ತೀನಿ. ಯಾಕಂದ್ರೆ ಬಾರದು 12ರ ಒಳಗಡೆನೆ, ಮುಂಜಾನೆ 12ರ ಒಳಗಡೆನೆ ಕಾಮಣ್ಣಗೆ ಅಂತೇಳಿ ಸುಡ್ತಾರೆ ರೀ. ಕಾಮಣ್ಣಗೆ ಅಂದ್ರೆ ಒಂದು ಮನುಷ್ಯನ ಥರ ರೆಡಿ ಮಾಡಿಕೊಂಡು ಈಗ ಏನಂತಾರೆ ಡೆಡ್ ಬಾಡಿಗೆಲ್ಲ ಒಯ್ತಾರಲ್ಲ ರೀ ಸ್ಮಶಾನಕ್ಕೆ, ಆ ಥರ ಒಯ್ದು ಸುಟ್ಟು ಬಿಡ್ತಾರೆ. ನಾ ಅದನ್ನೆಲ್ಲ ತೋರಿಸ್ತೀನಿ. ಭಾಳ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರ ನೀವು. ನೋಡಿರಿ, ಇಲ್ಲೆಲ್ಲ ಸುಡ್ಲಕ್ಕೆ ಬಂದಾರ. ಕ್ಲಿಯರಾಗಿ ಕಾಣತ್ತಿಲ್ಲ ರೀ, ಯಾಕಂದ್ರೆ ಹೊಗೆ ಎಲ್ಲ ಹೊಂಟದಂತ ಹೇಳ್ಬಿಟ್ಟು.
ಕಕ್ಕೆ ಚಂದ ಆಗ್ಯಾವ ಒಟ್ಟಣಿ. ಒಟ್ಟಣಿಗೆ ಯಾವ ಕಡ್ಡಿನೇ ಹೆಂಗವ? ಕಲ್ಲಿನ ತಗೊಂಡ್ ಬಾ ಅಲ್ಲಿ ಎಲ್ರ ಇದ್ರ ಕಲ್ಲ ಅವ ನೋಡ್ರಿ ನಯ್ಯ.
ನೋಡ್ರಿ, ನಾನು ನಿಮಗೆ ನಮ್ಮ ಆಯುಷಿಗೆ ತೋರಿಸ್ತೀನಿ ಮುಖ ಎಲ್ಲ ಯಾವ ಥರ ಆಗ್ಯದ ಅಂತೇಳಿ.
ಹೋಲಿ ಏನು ಹೋಲಿ ಕಿಲ್ಲೋಡ್ ಕಿಲ್ಲೋಡ್ ಐಶು ಕಿಲ್ಲೋಡಿ ಈ ಕಡೆ ನೋಡು. ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊಂಡು ಕಿಲ್ಲೋಡಿ ಕಿಲ್ ಫೋನಿಗೆ ಇಕ್ಕ.
ಫ್ರೆಂಡ್ಸ್, ಈಗ ನೋಡ್ರಿ ಹಲಗೆಲ್ಲ ಬಡ್ಕೊಂಡು ದೊಡ್ಡ ದೊಡ್ಡವರೆಲ್ಲ ಕುಂಬಾರ ಮನೆಗೆ ನಡ್ದಾರ್ರಿ. ಯಾಕಂದ್ರೆ ಅದು ತವ್ರ ಮನೆ ಅಂತಾರೆ ರೀ, ಏನು ಕಾಮಣ್ಣನ ತವ್ರ ಮನೆ ಹೆಂಗಂತ ನನಗೂ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಗಡ್ಗೆ ಏನಂತಾರೆ ಕಾಮಣ್ಣಗೆಲ್ಲ ಮಾಡಿಕೊಂಡು ತರ್ತಾರೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದೆ ರೀ. ನೀವರ ಭಾಳ ಎಂಜಾಯ್ ಮಾಡ್ತೀರಿ ಅದು ನೋಡಿ. ನೋಡಿರಿ ಎಲ್ಲ ನೋಡಿರಿ, ಸಣ್ಣವ್ರು ದೊಡ್ಡವ್ರದ್ದು ಎಲ್ಲ ಮೈಯೆಲ್ಲ ಬಣ್ಣನೇ ಬಣ್ಣ ಆಗ್ಯದ, ಫುಲ್ ಕಲರ್ಫುಲ್ ಆಗಿ ಆಗ್ಯದ ರೀ. ಫ್ರೆಂಡ್ಸ್, ಈಗ ಕುಂಬಾರ ಮನೆಗೆ ಹೋಗಿ ಕಾಮಣ್ಣಗೆಲ್ಲ ಮಾಡ್ಕೊಂಡು ಬಂದಾರ್ರಿ. ನೀವು ನೋಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರ ಫ್ರೆಂಡ್ಸ್. ನಂಗಂತೂ ಭಾಳ ಇಷ್ಟ ಈ ದೃಶ್ಯ ನೋಡ್ಲಕ್ಕ. ನೀವು ಎಲ್ಲ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ.
ಏಟ್ ಅಂಜಿಸ್ಲತ್ತೀರಿ? ಬ್ರೈಟ್ನೆಸ್ ಫುಲ್ ಅದ. ಹಂಗೇನ್ ಒಯ್ಲತ್ತಾರ ಅವರು?
ಅದು ಹೆಣ ಮನುಷ್ಯಂದಿಲ್ಲ, ಕಾಮಣ್ಣನ ಅಂತ ಹೇಳಿ.
ಏನ್ ಎದಕ್ ಒಯ್ತಾರ?
ಅದು ಸುಡ್ತಾರ.
ಯಾರಾಗ್ಯಾರೋ ಹೆಣ್ಮಕ್ಳು. ಫ್ರೆಂಡ್ಸ್, ನೋಡ್ರಿ, ಈ ಥರ ಕಾಮಣ್ಣಗ ಹೆಣದ ಥರ ಮಾಡ್ಕೊಂಡ್ಬಿಟ್ಟು ಊರ ಮಧ್ಯದಾಗ ಹಚ್ತೀರಿ ಯಾವಾಗಲೂ ಹೋಲಿ ಬೆಂಕಿ. ಅದ್ರೊಳಗೆ ಹೋಗಿ ಸುಡ್ತಾರೆ ಫ್ರೆಂಡ್ಸ್. ಇದು 12 ಒಳಗಡೆನೆ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಮನೆಗೆ ಹೋಗಿ ಸ್ನಾನ ಎಲ್ಲ ಮಾಡಿದ್ಮೇಲೆ ಆಗ ಬಂತ ಮತ್ತೆ ಆಡಲ್ವಂತ್ರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡು ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ನಾ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಹಾಕ್ಲಕ್ಕ ಟ್ರೈ ಮಾಡ್ತೀನಿ ರೀ. ನಿಮ್ಮ ಸಪೋರ್ಟ್ ನನ್ನ ಚಾನಲಿಗೆ ಇತ್ತು ಅಂದ್ರೆ ಇನ್ನೂ ಏನೇನು ವಿಡಿಯೋ ಮಾಡಬೇಕು ಅಂತ ಕೂಡ ನನಗೂ ಎಕ್ಸೈಟ್ಮೆಂಟ್ ಇರ್ತದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಭಾವಿಸ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ.